ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ತಂಡಕ್ಕೆ ಬೇಬಿ ಏಬಿಡಿ ಎಂಟ್ರಿ. ಆರ್ ಸಿ ಬಿ ತಂಡಕ್ಕೆ ಇದೀಗ ಬೇಬಿ ಏಬಿಡಿ ಎಂಟ್ರಿ ಕೊಡಲಿದ್ದಾರೆ ಅಂತೇಳಿ ಮಾಹಿತಿ ಬರ್ತದೆ. ಏನು ಮಾಹಿತಿ, ಏನು ಕತೆ? ಹಾಗಾದರೆ ಆರ್ ಸಿ ಬಿ ತಂಡಕ್ಕೆ ಬೇಬಿ ಏಬಿಡಿ ಅವರು ಎಂಟ್ರಿ ಕೊಡ್ತಾರೆ ಅಂತ ಕೇಳೋದಾದರೆ ನೋಡ್ಬೋದು. ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಈ ಒಂದು ಡೀಟೇಲ್ಸನ್ನು ತಿಳಿಸಿಕೊಡುತ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಡಿವಿಲಿಯರ್ಸ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I P L mega auction ಕೂಡ ಮುಕ್ತಾಯವಾಗಿದೆ. ಇದಾದ ಬಳಿಕ ಆರ್ ಸಿ ಬಿ ತಂಡಕ್ಕೆ ಬೇಬಿ ಏಬಿಡಿ ಅವರು ಎಂಟ್ರಿ ಕೊಡಲಿದ್ದಾರೆ ಎಂಬ ಸುದ್ದಿ ಹರಿದಾಡ್ತಿದೆ. ಬಟ್ ಅದೇ ಥರ ಆರ್ ಸಿ ಬಿ ತಂಡಕ್ಕೆ lungi ngidi ಅವರು ಕೂಡ ಆ್ಯಕ್ಷನಲ್ಲಿ ಬಂದಿದ್ದರು. ಹೀಗಾಗಿ ಅವರ ಇಂಜುರಿಯಿಂದಾಗಿ ಆರ್ ಸಿ ಬಿ ತಂಡಕ್ಕೆ ಮತ್ತೊಬ್ಬ ಆಟಗಾರ ಬೇಬಿ ಏಬಿಡಿ Devald bravis ಅವರು ಬರುವ ಸಾಧ್ಯತೆ ಕೂಡ ಜಾಸ್ತಿ ಇದೆ ಅಂತ ರಿಪೋರ್ಟ್ ಬರ್ತಿದೆ. ಬಟ್ ಏನಾಗುತ್ತೆ ಅಂತ ಕಾದುನೋಡಬೇಕು. ಬಟ್ ಇವರ ಒಂದು ಬೇಸ್ ಪ್ರೈಸ್ ಏನಪ್ಪ ಅಂದರೆ ಸೆವೆಂಟಿ ಫೈವ್ ಲ್ಯಾಕ್ ಆಗಿತ್ತು. ಹೀಗಾಗಿ ಆರ್ ಸಿ ಬಿ ತಂಡದ ಹತ್ರ ಉಳಿದಿದ್ದು ಕೂಡ ಸೆವೆಂಟಿ ಫೈವ್ ಲ್ಯಾಕ್. ಹೀಗಾಗಿ ಅಷ್ಟೊಂದು ಮೊತ್ತಕ್ಕೆ ಇವರು ಆರ್ ಸಿ ಬಿ ತಂಡಕ್ಕೆ ಬರುವ ಸಾಧ್ಯತೆ ಕೂಡ ಇರುತ್ತೆ. ಬಟ್ ಏನಾಗುತ್ತೆ ಅಂತ ಕಾದು ನೋಡಬೇಕು. ಡೆವಾಲ್ಡ್ ಬ್ರೇವಿಸ್ಗೂ ಕೂಡ ಆರ್ ಸಿ ಬಿ ತಂಡಕ್ಕೆ ಆಡಬೇಕೆನ್ನುವ ಡ್ರೀಮ್ ಇದೆ ಅಂತೆ. ಏಕೆಂದರೆ ಇಲ್ಲಿ ವಿರಾಟ್ ಮತ್ತು ಡಿವಿಲಿಯರ್ಸ್ ಅವರು ಇದ್ದರು. ಬಟ್ ಡಿವಿಲಿಯರ್ಸ್ ನಮ್ಮ ತಂಡದಲ್ಲಿ ಇಲ್ಲ. ಹೀಗಾಗಿ Virat kohli ಜೊತೆ ಆಡೋದು ಅವ್ರಿಗೂ ಖುಷಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.